ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಶ್ರೀರಾಮ ನವಮಿ ಅಂಗವಾಗಿ ಎಲ್ಲಾ ವಲಯಗಳಿಗೆ ಬಂದ್ ಮಾಡಬೇಕಂತೇಳಿ ಆದೇಶಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆದರೂ ಸಹಿತ ಮಾಹಿತಿಯನ್ನು ಉಪ ಆಯುಕ್ತರು ಆಯುಕ್ತರು ಇವರಿಗೆ ಫೋನ್ ಮಾಡಿದರೆ ಸ್ವಿಚ್ ಆಫ್. ಎಲ್ಲಾ ಏನು ಅದಾಲಯದ ವ್ಯವಸ್ಥೆ ಹೊಂದಾಣಿಕೆಯಾಗಿ ಕಾನೂನುಬಾಹಿರವಾಗಿ ನಡೆಯುತ್ತಿರುವ ಎಲ್ಲಾ ಒದಲೆಗಳು ಓಪನ್. ಹೆಲ್ತ್ ಇನ್ಸ್ಪೆಕ್ಟರ್ ಒಲೆ ಕಚೇರಿ ಅಧಿಕಾರಿ ಹತ್ತು ಇವರು ಕರೆ ಮಾಡಿದರೂ ಯಾವುದೇ ರೆಸ್ಪಾನ್ಸ್ ಇಲ್ಲ. ಇದಕ್ಕೆ ಕುಮ್ಮಕ್ಕು ಕೊಡುವ ಅಧಿಕಾರಿಗಳು ಯಾರು? ಹೆಲ್ತ್ ಇನ್ಸ್ಪೆಕ್ಟರ್, ಜಾಯಿಂಟ್ ಕಮಿಷನರ್ ಅಥವಾ ಆಯುಕ್ತರ ಎಲ್ಲಾ ಚಿಕನ್ ಅಂಗಡಿ ಮತ್ತು ಮಟನ್ ಅಂಗಡಿ ವಲಯಲಯಗಳು ಪಾಲಿಕೆಗೆ ಬಂದು ಮಾಡಲು ಆದೇಶಿಸುತ್ತಾದರೂ ಮಾಡ್ತಿದರೂ ಹಳೆ ಹುಬ್ಬಳ್ಳಿಯಲ್ಲಿ ಚಿಕನ್ ಮತ್ತು ಮಾಂಸದ ಅಂಗಡಿ ಓಪನ್ ಇರುವುದು ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಕಂಡು ಬಂದಿದೆ. ಎಲ್ಲವೂ ನೋಡಿ ಎಲ್ಲಾ ಅಧಿಕಾರಿಗಳು ಬಂದ್ ಮಾಡದೆ ನೋಡಿ ಹೋಗುತ್ತಿರುವುದು ಬಂದು ಭ್ರಷ್ಟಾಚಾರದ ಒಂದು ದೊಡ್ಡ ಕೊಡುಗೆಯಾಗಿದ್ದೆ ಎಂದು ತಿಳಿಯಬಹುದು. ಯಾವುದೇ ಕರೆಗೆ ರೆಸ್ಪಾನ್ಸ್ ಮಾಡಿದ ಅಧಿಕಾರಿಗಳು ವ್ಯವಹಾರದ ಜೊತೆಗೆ ಹೊಂದಾಣಿಕೆಯಾಗಿ ವ್ಯವಹಾರ ಮಾಡುತ್ತಿರುವುದು ಎಲ್ಲೋ ಒಂದು ಕಡೆ ಬೃಹತ್ ಪ್ರಮಾಣದ ಭ್ರಷ್ಟಾಚಾರದಲ್ಲಿ ತೊಡಗಿದ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಆಯುಕ್ತರು ಸಹಾಯ ಕೇಳಿ ತಿಳ್ಕೊಳ್ಳೋಣ ವೀಕ್ಷಕರೇ. ಪಾಲಿಕೆಯ ಒಡೆತನದಲ್ಲಿರುವ ಅಂಗಡಿಗಳು ಮುಗಟುಗಳು ಯಾವ ಪುರುಷಾರ್ಥಕ್ಕೆ ಅವರಿಗೆ ಕೊಟ್ಟಿದೆ? ಕಾನೂನು ಬಾರಿವಾಗಿ ನಿರ್ವಹಿಸುವುದಕ್ಕೆ ಅವರ ಲೈಸೆನ್ಸ್ಗಳು ರದ್ದು ಮಾಡುತ್ತಾರೆ, ಅವರಿಗೆ ಫೈನ್ಗಳು ಹಾಕ್ತಾರೆ, ದಂಡಗಳನ್ನು ವಿಧಿಸ್ತಾರ ಅಂತ ಹೇಳಿ ಕಾದು ನೋಡೋಣ.